ಕಳೆದ ಹತ್ತು ವರ್ಷದಿಂದ ಬೋಗಾದಿ ರಸ್ತೆಯಲ್ಲಿರುವಂತಹ ವುಮೆನ್ಸ್ ವಲ್ಡ್ ಬ್ಯುಟಿ ಟ್ರೇನಿಂಗ್ ಅಕಾಡೆಮಿ ವತಿಯಿಂದ ಮಹಿಳೆಯರಿಗೆ ಹತ್ತು ವರ್ಷಗಳಿಂದ ಸುಮಾರು ಹದಿಮೂರು ಬ್ಯಾಚ್ಗಳನ್ನಾಗಿ ಬ್ಯೂಟಿಷಿಯನ್ ತರಬೇತಿಯನ್ನು ಉಚಿತವಾಗಿ ನೀಡ್ತಾ ಬಂದಿದ್ದು, ಈ ವರ್ಷ ಹದಿನಾಲ್ಕನೇ ಬ್ಯಾಚ್ಗಾಗಿ ಮಹಿಳೆಯರಿಗೆ ಆಹ್ವಾನ ನೀಡಿದ್ದಾರೆ. ಅಡ್ವಾನ್ಸ್ ಕೋರ್ಸ್ಗಳಾದ ನೈಲ್ ಆರ್ಟ್ ಕೋರ್ಸ್, ಮೇಕಪ್, ಸೀರೆ ಡ್ರಾಪ್ ಫೋಲ್ಡಿಂಗ್ ಮುಂತಾದ ತರಬೇತಿಯನ್ನು ಉಚಿತವಾಗಿ ನೀಡಲಾಗುತ್ತೆ ಹಾಗೂ ತರಬೇತಿ ನಂತರ ಅವರಿಗೆ ಸರ್ಟಿಫಿಕೇಟ್ ಮತ್ತು ಉದ್ಯೋಗಾವಕಾಶವನ್ನು ಕೂಡ ಕಲ್ಪಿಸಲಾಗುತ್ತೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಸಂಸ್ಥೆಯ ನಿರ್ದೇಶಕಿಯಾದಂತಹ ಅಂಬಿಕಾ ವೆಂಕಟೇಶ್ ಅವರು ಮಾಹಿತಿ ನೀಡಿ, ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ nine zero triple six seven two eight nine one ಅನ್ನು ಸಂಪರ್ಕಿಸಿ ನೋಂದಾಯಿಸಿಕೊಳ್ಳಬೇಕಾಗಿ ಕೋರಿದ್ದಾರೆ.
ಬೋಗಾದಿ second stage Women's World Beauty Zone Training Academy ಅಂತ ಅಂದ್ಬಿಟ್ಟು ಕಳೆದ ಹತ್ತು ವರ್ಷದಿಂದ ನಾನು ಈ ಸಂಸ್ಥೆಯನ್ನು ನಡ್ಸ್ಕೊಂಡು ಬಂದಿದ್ದೀನಿ. ಈಗ ಟೋಟಲ್ ಹದಿಮೂರು ಬ್ಯಾಚ್ ಆಗಿದೆ. ಹದಿಮೂರು ಬ್ಯಾಚಲ್ಲಿ ಈಗ ಹದಿನಾಲ್ಕನೇ ಬ್ಯಾಚ್ ಬಂದು ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಉಚಿತವಾಗಿ ನಾನು ಮಾಡ್ತಿರೋದ್ರಿಂದ ಹೆಣ್ಮಕ್ಳೆಲ್ಲ ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತ ಈ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್. ಇದು ಬೇಸಿಕ್ ಟು ಅಡ್ವಾನ್ಸ್ ಎಲ್ಲ ಪ್ರತಿಯೊಂದು ಮಹಿಳೆಯರಿಗೆ ಕಲಿಯೋಂಥ ಅಡ್ವಾನ್ಸ್ ಕೋರ್ಸ್ಗಳು ಬಂದು ಈಗ ನೇಲ್ ಆರ್ಟ್ ಆಗ್ಬೋದು, ಸ್ಯಾರಿ ಡ್ರ್ಯಾಪ್ ಬಾಕ್ಸ್ ಫೋಲ್ಡಿಂಗ್ ಆಗ್ಬೋದು, ಮತ್ತು ಸಂಬಂಧಪಟ್ಟಿದ್ದು ನಿಮಗೆ ಸಲೂನ್ ಸರ್ವಿಸ್ ಆಗ್ಬೋದು, ಇದು ಎಲ್ಲನೂ ನಾನು ನಿಮಗೆ ಉಚಿತವಾಗಿ ಹೇಳ್ಕೊಡ್ತಾ ಇದ್ದೀನಿ ಸರ್. ಇಲ್ಲ ಸರ್, ನಗರ ಪ್ರದೇಶ ಹೆಣ್ಮಕ್ಳಿಗೆ ಎಲ್ಲ ಕಡೆಯಿಂದನೂ ಬರಲಿ ಅನ್ನೋ ಉದ್ದೇಶಕ್ಕೆ ಗ್ರಾಮ ಗ್ರಾಮಾಂತರ ಆಗ್ಬೋದು, ನಗರ ಕಡೆಯಿಂದ ಆಗ್ಬೋದು, ಎಲ್ಲ ಕಡೆಯಿಂದನೂ ಇದು ಹೆಚ್ಚೆಚ್ಚು ಜನಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ ಸರ್.
ನಂತರ ಅಲ್ಲಿಯೇ ತರಬೇತಿಯನ್ನ ಪಡೆದುಕೊಂಡಂತಹ ಹೆಣ್ಣು ಮಕ್ಕಳು ತನ್ನ ಸ್ವಂತ ಕಾಲಿನ ಮೇಲೆ ನಿಂತು ಸ್ವಾವಲಂಬಿಯಾಗಿ ಬದುಕ್ತಾ ಇರುವ ತರಬೇತಿ ವಿದ್ಯಾರ್ಥಿನಿಯರು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡ್ರು.
ನಾನು ಇಲ್ಲಿ ವುಮನ್ಸ್ ವಲ್ಡ್ ಬ್ಯೂಟಿ ಝೋನ್ ಅಕಾಡೆಮಿಯಲ್ಲಿ ಜಾಯ್ನ್ ಆಗಿದ್ದೀನಿ. ಅಂದರೆ ಇದು ಫ್ರೀಯಾಗಿರುವಂಥ ಉಚಿತ ತರಬೇತಿ ಕೇಂದ್ರ ಅಂತಂದ್ಬಿಟ್ಟು ಇಲ್ಲಿ ಬ್ಯೂಟಿ ಪಾರ್ಲರ್ದು ಎಲ್ಲ ಕೋರ್ಸನ್ನು ಹೇಳ್ಕೊಡ್ತಾ ಇದ್ದಾರೆ. ಅಡ್ವಾನ್ಸ್ ಕೋರ್ಸ್ ಆಗಲಿ, ಮೇಕಪ್ ಕೋರ್ಸ್ ಆಗಲಿ, ನೇಲ್ ಆರ್ಟ್ ಕೋರ್ಸ್ ಆಗಲಿ, ಹೈಡ್ರಾಫೇಶಿಯಲ್ ಆಗಲಿ, ಹೇರ್ ಬೊಟ್ಯಾಕ್ಸ್ ಆಗಲಿ, ನ್ಯಾನೋಪ್ಲಾಸ್ಟಿ ಆಗಲಿ, ಪ್ರತಿಯೊಂದು ಹೇಳ್ಕೊಡ್ತಾ ಇದ್ದಾರೆ. ಅಂದರೆ ಇದರಿಂದ ನಮಗೆ ಒಳ್ಳೆ ಮಾಹಿತಿಗಳು ಸಿಗ್ತಾ ಇದೆ ಮತ್ತು ಹ್ಯಾಂಡ್ ಪ್ರಾಕ್ಟೀಸ್ ಜೊತೆಗೆ ಥಿಯರಿ ಎರಡೂ ಕೊಡ್ತಾ ಇದ್ದಾರೆ. ಸೊ ನಮಗೆ ಒಳ್ಳೆ ಅವ್ರದ್ದೇ ಎಕ್ವಿಪ್ಮೆಂಟ್ಸ್, ನಾವೇನು ಇದಕ್ಕೆ ಹಣ ಏನು ಸ್ಪೆಂಡ್ ಮಾಡೋದು ಬೇಡ, ಅವ್ರದ್ದೇ ಎಕ್ವಿಪ್ಮೆಂಟ್ಸ್ ಕೊಡ್ತಾ ಇದ್ದಾರೆ. ಬೇರೆ ಕಡೆ ಹೋಗಿ ನಾವು ದೂರ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಅಲ್ಲೇ ಸ್ಟೇ ಆಗಿ ಕಲಿಯೋದಕ್ಕಿಂತ ನಾವು ಬೆಳಗ್ಗೆ ಬರ್ತೀವಿ, ಸಂಜೆ ಒಳಗಡೆ ಇದನ್ನ ಕಲ್ತ್ಕೊಂಡು ಹೋಗ್ತೀವಿ. ಇದೊಂದು ಆರು ತಿಂಗಳು ಕೋರ್ಸು. ನನಗೆ ತುಂಬ ಖುಷಿ ಅನಿಸ್ತಾ ಇದೆ, ಯಾಕಂತಂದರೆ ಈಗ ಪ್ರತಿಯೊಂದು ನಾನು ಕಲ್ತಿದ್ದೀನಿ ಸರ್.
ನಮಸ್ತೆ, ನನ್ನ ಹೆಸರು ಪ್ರಮೋದಿನಿ ಅಂತ. ನಾನು ಪಾಂಡವಪುರದಿಂದ ಬರ್ತಾ ಇರೋದು. ವುಮೆನ್ಸ್ ವಲ್ಡ್ ಬ್ಯೂಟಿ ಝೋನಲ್ಲಿ ಸ್ಟೂಡೆಂಟ್ ಸ್ಟೂಡೆಂಟಾಗಿ ಬರ್ತಾ ಇರೋದು. ನಾನು ಪೇಪರಲ್ಲಿ ಆ್ಯಡ್ ನೋಡಿದ್ದೆ, ಫ್ರೀಯಾಗಿ ಹೇಳ್ಕೊಡ್ತಾರೆ ಅಂತಂದ್ಬಿಟ್ಟು, ಬ್ಯೂಟಿಷನ್ ಕ್ಲಾಸು ಫ್ರೀಯಾಗಿ ಆರು ತಿಂಗಳು ಕ್ಲಾಸ್ ಅಂತಂದ್ಬಿಟ್ಟು ನೋಡಿದೆ. ಸೊ ಆಮೇಲಕ್ಕೆ ಜಾಯ್ನ್ ಆದೆ. ಎಲ್ಲ ಕಡೆಯೂ ಉಚಿತ ಅಂತ ಹೇಳ್ಬಿಟ್ಟು ಅಮೌಂಟ್ ಇಸ್ಕೊತಾರೆ, ಬಟ್ ಇಲ್ಲಿ ಯಾವ ಥರ ಅಮೌಂಟ್ ಏನು ಈಸ್ಕೊಳ್ಲಿಲ್ಲ, ಉಚಿತವಾಗಿ ಹೇಳ್ಕೊಡ್ತಿದ್ದಾರೆ. ಪ್ರತಿಯೊಂದು ಅಡ್ವಾನ್ಸಿಂದ ಅಡ್ವಾನ್ಸಿಂದ ಎಲ್ಲ ಹೇಳ್ಕೊಡ್ತಿದ್ದಾರೆ, ಫುಲ್ಲು ಹೇಳ್ಕೊಡ್ತಿದ್ದಾರೆ ನಮಗೆ. ಬೇರೆ ಥರ ಕ್ಲಾಸಸ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಹೈಡ್ರಾ ಫೇಶಿಯಲ್ ಆಗಿರ್ಬೋದು, ಮತ್ತು ನೈಲ್ ಆರ್ಟ್ ಆಗಿರ್ಬೋದು, ಸ್ಯಾರಿ ಡ್ರ್ಯಾಪಿಂಗ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಬೊಟೆಕ್ಸ್ ಟ್ರೀಟ್ಮೆಂಟು, ನ್ಯಾನೋಪ್ಲಾಸ್ಟಿಯಾ ಪ್ರತಿಯೊಂದು ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ.